ಹೋಗುದು ಇಲ್ಲ, ಹೋಗಕ್ ನಾವು ಬಿಡುದು ಇಲ್ಲ.
ಹೋಗುದು ಇಲ್ಲ, ಏ, ಇಲ್ಲ, ಅಷ್ಟು ಇಷ್ಟಪಟ್ಟು ನೋಡಾತಾರಂತ.
ಯಾರು ನಿನ್ನ ಅವ್ರ?
ನನ್ನ ನನ್ನ ನನ್ನ
ಈ ಬಳಗೆಲ್ಲ ನನ್ನ ಮ-
ಯಾವ ಕರೆ ಹೇಳ್ರಿ, ಕಿನ್ ಇಷ್ಟಪಡ್ತೀರಾ ನೀವು?
ಆ, ಹೋಗಿ ಹೋಗಿ ಅಂತ.
ಕಾಳಜಿ ಕಾಳಜಿ.
ಕೈ ಹತ್ರ ಒಬ್ರು ನೋಡೋಣ.
ವಾ ವಾ ಹಾ ಹಾ ಯಾತ್ರೆ.
Love you, thank you so much.
ನನ್ನ ಯಾರ್ಯಾರು ಇಷ್ಟಪಡ್ತೀರಿ?
ಹೌದು,
ನೂರಕ್ಕೆ ನೈಂಟಿ ನೈನ್ ಬರೀ ಮುದುಕ್ಯಾರ ಕೈ ಹತ್ಯಾವ.
ನಿಮಗ್ ಹುಡುಗಿಯರ್ ನಡೆಯಂಗಿಲ್ಲ.
ಹಾ, ಓಕೆ. ಹಾ,
ಒಬ್ರ
ಅಲ್ಲಿ ಒಂದು ಮುದುಕಿಯಾರ ಹಳೆ ಬ್ಯಾಡ, ಸಮಾಧಾನ ಮಾಡ್ಕೋ.
ಏನ್ ಗೊತ್ತೈತೇನ, ಆವಾಗ್ಲೇ ಸುರೇಶ್ ಇಂಜಿಗೇರಿ ಹಾವಿನಂಗ ಮಾಡ್ದಲ್ಲ, ಆ ತರ ಮಾಡು ನಿನ್ ಪಟ್ಟನೆ.
ಹಾ
ಅಪಿ ನಾ ಹಂಗ ಮಾಡಕತ್ನಿ ಅಂದ್ರೆ ಇವ್ರು ಯಾರು ಕುಂದ್ರೋದಿಲ್ಲ ಇಲ್ಲೇ.
ಹಾ ಆ ವಾಡ್ಸಿ ಬಿಡ ಇವ.
ಹಂಗಾಗಿ ನಾವು ಮಾಡೋದು ಬಿಟ್ಟಿನಿ. Thank you.
ನಮ್ಮಪ್ಪ ಮಾಡ್ತಾನ,
ಏನ್ ಮಾಡ್ತಾ?
ನಿಮ್ಮ ಅಪ್ಪ ಬರೀ ಲಿಂಬಿ ತೋಟದ ಮಾಡ್ತಾನ ಕೆಲ್ಸ. ಏಯ್
ಏಯ್, ಏನ್ ಮಾಡ್ತಾನ?
ನಮ್ಮಪ್ಪ ಮಾಡ್ತಾನ.
ಇವ ನಿಮ್ಮ ಅಪ್ಪನ
ಹಾ,
ಓಹೋ, ಹಾ, ನಮ್ಮಪ್ಪ.
ಕಾಸ
ಕರೆ ಕರೆ.
ಹಾ, ಚಂದ ಅದಲ್ಲ, ಕಿಟ್ ಕಿಟ್ ಅದನಲ್ಲ.
ಮಾವ ಬ್ಯಾಡ,
ಅವ್ವ, ಏ ನೋಡತ್ತಂಗೆ ಹೆಂಗ ಅಸಹ್ಯ ಮಾಡ್ತಾನ.
ಸೇಮ ತೂತ ಡಮರಿ ಆಗ್ಯಾನ.
ಆ ಹೊಟ್ಟೆ ಕಿಚ್ಚ, ನಿನ್ನ ಸ್ಮಾರ್ಟ್ ಇಲ್ಲಲ್ಲ, ಹೊಟ್ಟೆ ಕಿಚ್ಚ.
ಅಲ್ಲ ಅವಿ, ಇದ ನಾಲ್ಕು ದಿನದ ಹಿಂದೆ ಒಂದ್ ಎಂಟು ದಿನದ ಹಿಂದೆ ಇದ ತಾಂಬಾಕ ಬಂದಾಗ ಅಲ್ಲೊಬ್ಬರು ಬ್ಯಾರೆ ಯಾರಿಗೆ ಅಪ್ಪ ಅಂದಿ.
ಓಹೋ, ಎಲ್ಲಾ ಕಡೆ ಇರೋ ಮಗ ನಾ ಒಬ್ಬನೇ.
ಏ ಇಲ್ಲ, ಹಾ, ಇದೇ ಅಪ್ಪ, ಇದೇ ಅಪ್ಪ, ಹಾ, ಇದೇ ಅಪ್ಪ.
ಜೆರಾಕ್ಸ್ ಕಾಪಿ ಇದೊಂದೇ.
ಹ್ಮ್,
ನಾ ಖಾಲಿ ಇದೇನ
ಯಾಕ?
ಯಾಕ?
ಕೆಲ್ಸ ಇತ್ತಾಳ.
ಏ ಬ್ಯಾಡ ಬ್ಯಾಡ, ಆಗಂಗಿಲ್ಲ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಆ, ಇನ್ನೊಂದು ಹೊಸ ಗೀತೆ ಈ ವಾರದೊಳಗೆ ರಿಲೀಸ್ ಆಗತ್ತ, ತಾವೆಲ್ಲರೂ ಕೇಳಿರ್ಬೋದು.
ಆಹಾ
ಈ ನಮ್ದೊಂಥರ ಡಿಫ್ರೆಂಟ್ ಗೀತೆ ಸುದೀಪಣ್ಣ.
ಆಹಾ,
ಆ, ನಮ್ಮ ರಮೇಶ್ ಅಣ್ಣನವರು ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕು. ಆಕ್ಚುಲಿ ಯಾರಿಗೂ ಗೊತ್ತಿಲ್ರಿ ಅದೊಂದು ಗೀತೆ. ನಮ್ಮ ಸಾಹೇಬರ್ ಒಂದು ಅದ್ದೂರಿಯಾದ ಕಾರ್ಯಕ್ರಮದೊಳಗೆ ಒಂದು ಚರಣ ಹೇಳ್ಬಿಡ್ತೀನಿ. ಯಾವ ತರ ಗೀತೆ ಅಂದ್ರ ಒಂದ ನಿಮಿಷ ಸರ್ ಹೇಳ್ಬಿಡ್ತೀನಿ.
ನಂದು ಯೂಟ್ಯೂಬ್ ಚಾನಲ್ ಐತ್ರಿ ಅಣ್ಣಗೌಡ್ರ,
ಯಾರು ಸಬ್ಸ್ಕ್ರೈಬ್ ಆಗ್ಬಾರ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಣ್ಣ ಕಲಾವಿದ ಬೆಳೆಸ್ರಿ ಇನ್ನೊಂದ್ ಚೂರ. ಹಾ, ಬೆಳೆಸ್ರಿ ಅಪ್ಪ ಹೇಳ.
ಆ ತಾವೆಲ್ಲರೂ ಕೇಳಿರ್ಬೋದು, ಈಗ ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಕಲಿತವರಿಗೆ ನೌಕರಿ ಸಿಗಲಿಲ್ಲ ಅನ್ನೋದೊಂದು ಈಗ ಟೈಟಲ್ ಆಲ್ರೆಡಿ ಬಹಳ ಹೈಲೈಟ್ ಆಗ್ಯದ.
ಹೌದು.
ಅದನ್ನ ಕುರಿತು ಸಾಲ ಸೂಲ ಮಾಡತಾರಂತ, ಗೊಬ್ಬರ ಬೀಜ ತರ್ತಾರಂತ,
ಆಹಾ,
ಸಾಲ ಸೂಲ ಮಾಡ್ತಾರಂತ, ಗೊಬ್ಬರ ಬೀಜ ತರತಾರಂತ,
ಬಿತ್ತಿ ಮನೆಗೆ ಬರ್ತಾರಂತ, ಮನೆಗೆ ಬರ್ತಾರಂತ, ಬಂದ ಮ ಬಂದ ಮೇಲೆ ಮಳೆಯೂ ಆಗಲಿಲ್ಲಂತ,
ಬಿತ್ತಿ ಮನೆಗೆ ಬರ್ತಾರಂತ,
ಆಹಾ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಅಲ್ಪ ಸ್ವಲ್ಪ ಬೆಳೆ ಬರುದಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬಂದ ಬೆಳೆಗೆ ಬೆಲೆ ಇಲ್ಲಂತ,
ಬೆಲೆಗೆ ಬೆಲೆ ಇಲ್ಲಂತ.
ಮಾಡಿದ ಸಾಲಕ ಬಡ್ಡಿ ಆತ,
ಮಾಡಿದ ಸಾಲಕ್ಕ ಬಡ್ಡಿ ಆತ.
ಸಲಕ ಆತ.
ಸಾಲಕ್ಕ ಅಂಜಿ ರೈತ.